Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನು ಧನ್ಯವಾದಗಳು. ಶುಕ್ರವಾರ ರಾತ್ರಿ ಹತ್ತುವರೆ ಆಗಿದೆ. ಮತ್ತು ಇಲ್ಲಿ ನಮ್ಮ ಮನೆ ಹತ್ತಿರ ಉಡುಪಿ ಗಾರ್ಡನ್ ಅಂತ ಒಂದು ಒಳ್ಳೆ ರೆಸ್ಟೋರೆಂಟ್ ಇದೆ, ಹೊಸದಾಗಿ ಆಗಿದೆ, ಇವಾಗ ಒಂದು ಫೋರ್ ಮಂತ್ಸ್ ಆಯಿತು. ಇಲ್ಲಿ ತುಂಬ ತುಂಬ ಒಳ್ಳೊಳ್ಳೆ ಡಿಶಸ್ ಎಲ್ಲ, ತುಂಬ ಹೈಜೀನ್ ಮತ್ತು ಕ್ವಾಲಿಟಿ ಕ್ವಾಂಟಿಟಿ ತುಂಬ ಚೆನ್ನಾಗಿರುತ್ತೆ, ರೀಸನೇಬಲ್ ಪ್ರೈಸ್ ಅಂತ ಕೂಡ ಹೇಳ್ಬೋದು. ಇಲ್ಲೇ ಬರ್ತೀವಿ ನಾವು ಯಾವಾಗ್ಲೂ, ನಮ್ಮ ಮನೆಗೆ ತುಂಬ ಹತ್ತಿರ ಇದೆ, ವಾಕೇಬಲ್ ಅಂತಲೇ ಹೇಳ್ಬೋದು. ನನಗೂ ತುಂಬ ಟಯರ್ಡ್ ಆಗಿತ್ತು ಫರ್ ಫ್ರೈಡೇ ಮಧ್ಯಾಹ್ನ ಮಾತ್ರ ನಾನು ಅಡುಗೆ ಮಾಡಿದ್ದೆ. ಅದಕ್ಕೆ ಇಲ್ಲಿ ಒಂದು ಲೇಟ್ ಅಂದರೆ ಇವಾಗ ಎಂಟು ಗಂಟೆ ಮೇಲೆ ಚೈನೀಸ್ ಮಾತ್ರ ಇರುತ್ತಲ್ವ, ನಾರ್ತ್ ಇಂಡಿಯನ್ನು ಚೈನೀಸ್ ಇರುತ್ತೆ. ಅದಕ್ಕೇ ಏನದು ಮಶ್ರೂಮ್ ಫ್ರೈಡ್ ರೈಸು, ಅದ್ರ ಜೊತೆಗೆ ಟೊಮೊಟೊ ಸೂಪ್ ಆರ್ಡ್ರ್ ಮಾಡಿದ್ದೀವಿ. ಅದು ತುಂಬ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತೀನಿ. ಒಂದು ಬೌಲ್ ತೊಗೊಂಡ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಅದನ್ನೇ ತಗೊಂಡು ಇವಾಗ ಅದೇ ಊಟ ಮಾಡಿಬಿಟ್ಟು ನಮ್ಮ ಮನೆಗೆ ಹೋಗೋದು. ಮನೆ ಏನು ಹತ್ರನೇ ಇರುತ್ತಲ್ಲ, ನಾನು ನೈಟ್ ಡ್ರೆಸ್ ಮೇಲೆ ಇದ್ದೆ, ಹಾಗೇ ಇಲ್ಲೇ ಬಂದುಬಿಟ್ಟೆ ಅಂತ ಹೇಳ್ತೀನಿ. ಅವಾಗವಾಗ ಬರ್ತಾ ಇರ್ತೀವಿ ಇಲ್ಲಿ. ನಮ್ಮ ಮನೆಯವರು ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ನೀನೇನು ಅಡುಗೆದೆಲ್ಲ ಚಿಂತೆ ಮಾಡಬೇಡ, ನಿನಗಾಗಿಲ್ಲ ಅಂದರೆ ಬಿಟ್ಬಿಡು, ಇಲ್ಲೇ ಬಂದು ಊಟ ಮಾಡೋಣ ಅಂತ ಕರ್ಕೊಂಡು ಬರ್ತಾರೆ ಯಾವಾಗಲಾದರೂ. ಇರೋದೇ ಇಬ್ಬರು ಇದ್ದೀವಿ, ಇರೋವರೆಗೂ ಚೆನ್ನಾಗಿರಬೇಕು ಅಂತ ಹೇಳೋದು ನಮ್ಮ ಮನೆಯವರು ಯಾವಾಗ್ಲೂ. ಇರೋವರೆಗೂ ಅಷ್ಟು ಚೆನ್ನಾಗಿರಬೇಕು, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ, ಮಾಡೋಕ್ಕಾಗಿಲ್ಲ ಅಂದರೆ ಬಿಡು, ಫೋನ್ ಮಾಡು, ರೆಡಿಯಾಗು, ಕೆಳಗಡೆ ಬಾ. ಅಂದರೆ ನಮ್ಮದು ಸೆಕೆಂಡ್ ಫ್ಲೋರಲ್ಲಿ ಇದೆಯಲ್ವಾ, ನಾನು ಫೋನ್ ಮಾಡ್ತೀನಿ, ವೇ ಸ್ಕೂಟ್ರ್ ತೊಗೊಂಡು ಬಂದು ಕೆಳಗಡೆ ಇರ್ತೀನಿ, ಫೋನ್ ಮಾಡ್ತೀನಿ, ಬಂದುಬಿಡು, ಹೋಗೋಣ, ಊಟ ಮಾಡ್ಕೊಂಬರೋಣ, ಅಷ್ಟೇ ಸಿಂಪಲ್ಲು, ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ಹೇಳ್ತಾರೆ. ಹಾಗಾಗಿನೇ ನಾನು ಯಾವಾಗಲಾದರೂ ನನಗೆ ಅಡುಗೆ ಮಾಡೋಕ್ಕಾಗಿಲ್ಲ, ಟಯರ್ಡ್ ಆಯಿತು ಅಂದರೆ ನಾವಿಲ್ಲೇ ಬಂದು ಊಟ ಮಾಡ್ತೀವಿ. ಒಂದೊಂದು ಸಾರಿ ಪಾರ್ಸೆಲ್ ಅವ್ರು ತಂದು ಕೊಡಲ್ಲ, ಬೇಡ ಬಾಮ್ಮ ಇಬ್ಬರು ಅಲ್ಲಿಗೆ ಹೋಗೋಣ, ಜೊತೆಯಲ್ಲೇ ತಿನ್ಕೊಂಡು ಬರೋಣ, ಮತ್ತು ಅವ್ರಿಗೆ ಪಾರ್ಸೆಲ್ ಹೇಳೋದು ಅದು ಬೇರೆ, ಅವರು ಒಂದು ಹದಿನೈದು ನಿಮಿಷ ವೇಟ್ ಮಾಡಿಸ್ತಾರೆ, ಅದ್ರ ಬದಲು ಅಲ್ಲೇ ಹೋಗಿ ಇಬ್ಬರು ಕುತ್ಕೊಂಡು ಫಿನಿಷ್ ಮಾಡಿಕೊಂಡೇ ಬಂದುಬಿಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿನೇ ನಾನು ಒಂದೊಂದು ಸಾರಿ ಏನೂ ಹಂಗೆಲ್ಲ ರೆಡಿ ಆಗಕ್ಕೆ ಹೋಗಲ್ಲ, ಮನೆ ಹತ್ರನೇ ಇದ್ದರೆ ಬಂದುಬಿಡ್ತೀನಿ ಸುಮ್ಮನೆ. ಬ್ಯಾಗು ಒಂದು ಮೊಬೈಲು ಪರ್ಸು ತೊಗೊಂಡ್ಬಿಟ್ಟು ಬರ್ತೀನಿ ಅಷ್ಟೇ. ಸೊ ಟೊಮೊಟೊ ಸೂಪು ಮತ್ತು ಏನದು ಮಶ್ರೂಮ್ ಫ್ರೈಡ್ ರೈಸ್ ಇಷ್ಟನ್ನು ಆರ್ಡ್ರ್ ಮಾಡಿ ಆರಾಮಾಗಿ ತಿನ್ಕೊಂಡು ಮನೆಗೆ ಹೋಗಿ ಮಲ್ಕೊಳ್ಳೋದು ಅಂತ ಹೇಳ್ತೀನಿ. ಈ ಥರ ನನ್ನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ರುಟೀನ್ ವ್ಲಾಗ್ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟು ಖಂಡಿತ ಇರಲಿ. ತುಂಬ ಚೆನ್ನಾಗಿರುತ್ತಪ್ಪ, ಇನ್ನೂ ಸ್ವಲ್ಪ ತಿನ್ನಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಸೂಪರಾಗಿರುತ್ತೆ ಅಂತ ಹೇಳ್ತೀನಿ.
ಗುರುವಾರ ದಿವಸ ಸಾಯಂಕಾಲ ಅಣ್ಣ ಅತ್ತಿಗೆ ನಮ್ಮ ಐಶ್ವರ್ಯ ಎಸ್ ಆರ್ ಎಸ್ ಟ್ರಾವೆಲ್ಸಲ್ಲಿ ಬೆಳಗಾಂಗೆ ಊರಿಗೆ ಹೋದರು. ಆಮೇಲೆ ಶುಕ್ರವಾರ ಬೆಳಗ್ಗೆ ಎದ್ದಾಗ ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ರೂಮ್ ಹತ್ರ ನೋಡಿದೆ, ಗೆಸ್ಟ್ ರೂಮ್ ಹತ್ರ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಬೇಜಾರಾಗ್ತಾ ಇತ್ತು. ಆಮೇಲೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಅವ್ರವ್ರ ಮನೆಗೆ ಅವ್ರು ಹೋಗಲೇಬೇಕು. ನಮ್ಮ ಮನೇಲಿ ನಾನು ಇರಬೇಕು, ಅವ್ರ ಮನೆಗೆ ಅವ್ರು ಹೋಗಬೇಕು. ನಾನು ಬೆಳಗಾಂಗೆ ತವ್ರ ಮನೆಗೆ ಹೋದರೆ ಎರಡು ದಿವಸ ಇದ್ದು ಬರೋದು ಅಷ್ಟೇ. ಬಟ್ ಬರ್ತಾ ಹೋಗ್ತಾ ಇದ್ದರೆ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯ ಗಟ್ಟಿಮುಟ್ಟಾಗಿರುತ್ತೆ. ಅವರು ಹೋದ್ಮೇಲೆ ನಮ್ಮ ಐಶುನ ಕಂಡ್ರೆ ನನಗೆ ತುಂಬ ಪ್ರೀತಿ. ನನಗೆ ಮಕ್ಕಳು ಅವರೇ ಅಲ್ವಾ, ಅವರೇ ನನಗೆ ಮಕ್ಕಳು. ಅದಕ್ಕಾಗಿಯೇ ಅವ್ರ ಮುಖ ನೋಡಿದ್ರೆ ನನಗೂ ಒಂದು ಖುಷಿ ಆಗುತ್ತೆ. ನನ್ನ ಮನಸ್ಸಲ್ಲಿರೋ ಎಷ್ಟೋ ನೋವುಗಳ್ನ ಮರ್ತು ಹೋಗ್ತೀನಿ ಅಂತ ಹೇಳ್ಬೋದು. ಆಮೇಲೆ ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆ ಹೋಗಿ ಬರೋದು ಒಂದು ಅರ್ಧ ಗಂಟೆ ಆಗುತ್ತೆ. ಅದಾದ ನಂತರ ಕಾಫಿ ಟೀ ಮಾಡ್ಕೊಂಡು ಕುಡಿಯೋದು, ನಮ್ಮ ಇಶಾನಿಗೆ ಫುಡ್ ರೆಡಿ ಮಾಡೋದು. ಅದಾದ ನಂತರ ಮತ್ತೆ ಮನೆ ಕಸ ಗುಡಿಸಿ ಒರೆಸೋದು, ಕ್ಲೀನಿಂಗ್ ಮಾಡೋದು ಅದೆಲ್ಲ. ಅದಾದಮೇಲೆ ಆಮೇಲೆ ನಾನು ಸ್ವಲ್ಪ ಪಾತ್ರೆ ಏನಾದರೂ ಇದ್ದರೆ ನೋಡಿಬಿಟ್ಟು, ಪಾತ್ರೆ ಅಂತೂ ಕಿಚನೆಲ್ಲ ರಾತ್ರಿಯೇ ಕ್ಲೀನ್ ಮಾಡಿಟ್ಬಿಟ್ಟಿದ್ದೆ, ಏನೂ ಇರಲಿಲ್ಲ ಕೆಲಸ. ಮತ್ತು ಹಾಲನ್ನು ಕಾಯಿಸಿದ್ದೆ. ಆಮೇಲೆ ಅದಾದಮೇಲೆ ಸಾರು ಸ್ವಲ್ಪ ಬಿಸಿ ಮಾಡಿದೆ. ಗುರುವಾರ ದಿವಸದ್ದೇ ರಾತ್ರಿದು ತುಂಬ ಸಾರಿತ್ತು, ಹೆಸರು ಕಾಳು ಮೆಂತ್ಯ ಸೊಪ್ಪು, ಅದನ್ನು ಚೆನ್ನಾಗಿ ಕುದಿಸಿಟ್ಟೆ. ಅದಾದಮೇಲೆ ನಾನು ಸ್ನಾನಕ್ಕೆ ಹೋದೆ. ಬಾತ್ರೂಮೆಲ್ಲ ತೊಳೆದು ಸ್ನಾನ ಮಾಡಿಕೊಂಡು, ತಲೆ ಸ್ನಾನ ಮಾಡಿಕೊಂಡು, ಯಾಕೆಂದರೆ ನಂದು ಫಿಫ್ತ್ ಡೇ ಇತ್ತು, ಹಾಗಾಗಿಯೇ ತಲೆ ಸ್ನಾನ ಮಾಡಿಕೊಂಡು ಬಂದೆ. ಬಟ್ಟೆಗಳೆಲ್ಲ ಎತ್ತಿಟ್ಟಿದ್ದೆ, ವಾಷಿಂಗ್ ಮಿಷಿನ್ಗೆ ಹಾಕೋದು. ಹೊಸದು ಚೂಡಿದಾರ್ ಟಾಪ್ಸ್ ಎಲ್ಲ ಇತ್ತು, ನಮ್ಮ ಮನೆಯವ್ರ ಜೀನ್ಸು ಟೀ ಶರ್ಟ್ಸ್ ಎಲ್ಲ ಇರುತ್ತಲ್ವ ಬಟ್ಟೆಗಳು. ಸೊ ಇವತ್ತೆಲ್ಲ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡೋಣಪ್ಪ ಅಂದ್ಬಿಟ್ಟು ಅದನ್ನು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಈ ಕೆಲಸ ಮಾಡಿಕೊಂಡು ವಿಡಿಯೋನು ವ್ಲಾಗ್ನ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನೀವೆಲ್ಲ ನಮ್ಮ ನನ್ನ ಚಾನಲ್ಗೆ ಪ್ರೀತಿ ಆಶೀರ್ವಾದ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತೀನಿ. ಯಾಕೋ ಇವತ್ತು ತುಂಬ ಅಪ್ಸೆಟ್ ಆಗಿತ್ತು, ಬಾಡಿ ಕೂಡ ಸಪೋರ್ಟ್ ಮಾಡ್ತಾಯಿಲ್ಲ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತಲ್ವ ಲೇಡೀಸ್ಗೆ, ಅದಕ್ಕೋಸ್ಕರನೇ ಸ್ವಲ್ಪ ಅವ್ರು ಹೋಗಿದ್ದಕ್ಕೂ ಬೇಜಾರಿತ್ತು, ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ತಲೆ ಸ್ನಾನ ಮಾಡಿದ ಮೇಲೆ ಮೈಯೆಲ್ಲ ಹಗುರ ಆಯಿತು, ಫ್ರೆಶ್ನೆಸ್ ಬಂತು ಅಂತ ಹೇಳ್ತೀನಿ, ಖುಷಿ ಆಯಿತು. ಆಮೇಲೆ ಈ ಬಟ್ಟೆ ಎಲ್ಲ ಒಣಗಿ ಹಾಕಿ ಇದೊಂದು ಕೆಲಸ ಮುಗೀತು. ಇವತ್ತೇನು ಮಾಡಲ್ಲ, ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ ಅಷ್ಟೇ. ಸಾಂಬಾರಿದೆ, ಆಮೇಲೆ ಮಜ್ಜಿಗೆ, ನೀರು ಮಜ್ಜಿಗೆ ಮಾಡಿಡ್ತೀನಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಬಂದು ಊಟ ಮಾಡ್ತಾರೆ.
ಶನಿವಾರ, ಇವಾಗ ಸರಿಯಾಗಿ ಎಂಟೂವರೆ ಆಗಿದೆ. ಬಟ್ಟೆ ವಾಷಿಂಗ್ ಮಿಷಿನ್ ಹಾಕಿದೆ, ಕಸ ಮಾತ್ರ ಗುಡಿಸ್ಬೇಕು. ನಾನೇ ನಿಧಾನಕ್ಕೆ ಮಾಡ್ತಾ ಇದ್ದೀನಿ ಇವತ್ತು. ನಿನ್ನೆ ಫ್ರೈಡೇ ತುಂಬಾ ಬ್ಯುಸಿ ಆಗಿದೆ. ನಾನು ವಿಶಾಲಿಗೆ ಫುಡ್ ಕೊಟ್ಟೆ, ನಾನು ಟೀ ಮಾಡ್ಕೊಂಡು ಕುಡಿದೆ. ಎದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಒಂದೆರಡು ಗ್ಲಾಸ್ ನೀರು ಕುಡಿದು, ಮತ್ತು ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ನನ್ನ ವಿಶಾಲಿಗೆ ಫುಡ್ ಕೊಟ್ಟು ನಾನು ಕೂದಲನ್ನ ಸಿಕ್ ಬಿಡಿಸ್ಕೊಂಡೆ. ಸಿಕ್ ಬಿಡಿಸ್ಕೊಂಡು ಏನದು ಖುಷ್ಬು ಆಯಿಲಿಂದ ಫೇಸ್ ಮಸಾಜ್ ಮಾಡಿದ್ದೀನಿ, ಮತ್ತು ಕೈನೂ ಸ್ವಲ್ಪ ಮಸಾಜ್ ಮಾಡಿದ್ದೀನಿ. ಚೆನ್ನಾಗಿ ಒಂದು ಎಂಟು ಎಂಟು ಹತ್ತು ನಿಮಿಷ ಆಯಿಲ್ನ ಮಸಾಜ್ ಮಾಡಿದೆ ಖುಷ್ಬು ಆಯಿಲ್. ಇಲ್ಲ ಖುಷ್ಬು ಆಯಿಲ್ ಮಾಡೋಕ್ಕಾಗಿಲ್ಲ ಅಂದರೆ ಕೊಬ್ಬರಿ ಎಣ್ಣೆನಲ್ಲೂ ಫೇಸ್ ವಾಶ್ ಮಾಡ್ತೀನಿ ನಾನು, ಅಯ್ಯೋ ಫೇಸ್ ಮಸಾಜ್ ಮಾಡ್ತೀನಿ. ಸೊ ಖುಷ್ಬು ಆಯಿಲಿಂದ ಮಸಾಜ್ ಮಾಡಿದ್ದೀನಿ. ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಸ್ವಲ್ಪ ತಿಂಡಿ ಮಾಡಿಟ್ಬಿಟ್ಟು, ಸ್ವಲ್ಪ ಏನಾದರೂ ತಿಂಡಿ ಆದಮೇಲೆ ಏನಾದರೂ ಕಾಫಿ ಲೋಟ ಅದು ಇದ್ದರೆ ಎರಡು ಎರಡು ಪಾತ್ರೆ ಇರುತ್ತೆ, ತೊಳೆದ್ಬಿಟ್ಟು ನಿಧಾನಕ್ಕೆ ಸ್ನಾನಕ್ಕೆ ಹೋಗಿ ನಿಧಾನಕ್ಕೆ ಪೂಜೆ ಮಾಡ್ತೀನಿ. ನಿನ್ನೆ ಯಾಕೆಂದರೆ ಶುಕ್ರವಾರ ಪೂಜೆ, ಮನೆ ಡೀಪ್ ಕ್ಲೀನಿಂಗ್ ಎಲ್ಲ ಆಗಿದೆ, ಕಿಚನ್ನು ಡೀಪ್ ಕ್ಲೀನಿಂಗ್ ಮಾಡಿ ಇಟ್ಟಿದ್ದೆ ಅಂತ ಹೇಳ್ತೀನಿ. ಸೊ ಇವತ್ತೇನು ಅಷ್ಟೊಂದು ತುಂಬ ಕೆಲಸ ಇಲ್ಲ. ಇವತ್ತು ಒಂದು ದಿವಸ ಮಾತ್ರ ನೆಲ ಒರ್ಸೋಕ್ಕೆ ಹೋಗಲ್ಲ, ನೋಡೋಣ ನಾಳೆ ಒರೆಸ್ತೀನಿ, ನಾಳೆ ಬೆಳಗ್ಗೆ ಒರೆಸ್ತೀನಿ. ಯಾಕೆಂದರೆ ನಿನ್ನೆ ಶುಕ್ರವಾರ ತುಂಬ ಜಾಸ್ತಿನೇ ಎರಡು ಮೂರು ಸಾರಿ ಒರೆಸಿದ್ದೀನಿ, ಹಾಗಾಗಿನೇ ಇವತ್ತೇನು ಒರೆಸಲ್ಲ. ನಮ್ಮ ವಿಶಾಲ್ ಫುಡ್ ತಿಂದು ಇವಾಗ ವಾಕಿಂಗ್ ಮಾಡ್ತಾ ಇದ್ದಾಳೆ. ನಾನು ಮೆಂತ್ಯ ಪೇಸ್ಟ್ ಏನು ಹಾಕಿದ್ನಲ್ಲ ನೋಡಿ, ಹದಿನೈದು ದಿವ್ಸಕ್ಕೆ ಒಂದು ಸಾರಿನಾದರೂ, ಒಂದು ಆರು ತಿಂಗಳವರೆಗೂ ಸಿಕ್ಸ್ ಮಂತ್ವರೆಗೂ ಹದಿನೈದು ದಿನಕ್ಕೆ ಒಂದು ಸಾರಿನಾದರೂ ಮೆಂತ್ಯ ಪೇಸ್ಟ್, ಮೆಂತ್ಯನ ಪೇಸ್ಟ್ ಮಾಡಿಟ್ಕೊಂಡು ಮೆಂತ್ಯನ ನೆನೆಸಿ ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಅದಕ್ಕೆ ಮೊಸರನ್ನ ಮಿಕ್ಸ್ ಮಾಡಿ ಹರಳೆಣ್ಣೆ ಒಂದು ಸ್ಪೂನು ಅದನ್ನು ಮಿಕ್ಸ್ ಮಾಡಿ ಸ್ಕ್ಯಾಲ್ಪ್ಗೆ ಬೈತಲೆ ತೆಗೆದು ತೆಗೆದು ಹಿಂಗೆ ಲೈನ್ ಗೆರೆ ಗೆರೆಗಳು ಬೈತಲೆ ತೆಗೆದು ತೆಗೆದು ಸ್ಕ್ಯಾಲ್ಪ್ಗೆ ಮಾತ್ರ ನೀಟಾಗಿ ಅಪ್ಲೈ ಮಾಡಿ ಮಿಕ್ಕಿ ಮತ್ತೆ ಸ್ವಲ್ಪ ಮಿಕ್ಕಿದ್ರೆ ಫುಲ್ಲು ಉದ್ದ ಲೆಂತ್ವರೆಗೂ ಅಪ್ಲೈ ಮಾಡ್ಬೋದು. ಸೊ ನಾನು ಅದೇ ಥರ ಸ್ಕ್ಯಾಲ್ಪು ಫಸ್ಟ್ ಅಪ್ಲೈ ಮಾಡಿದೆ, ಆಮೇಲೆ ಲೆಂತ್ಗೆಲ್ಲ ಅಪ್ಲೈ ಮಾಡಿದ್ದೀನಿ. ನೋಡಿ ಹೇರ್ನ ತೋರಿಸ್ತೀನಿ ಇವಾಗ ನಿಮಗೆ ಎಷ್ಟು ಫ್ರೀ ಒಂಥರ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ತುಂಬ ಚೆನ್ನಾಗಿ ಕೂದಲು ಬೇಕು, ಉದ್ದ ಕೂದಲು ಬೇಕು, ಸ್ವಲ್ಪ ತಿಕ್ಕಾಗಿರಬೇಕು ಅಂದ ಅಂದವ್ರಿಗೆ ಕೂದಲು ಉದುರಬಾರ್ದು, ಸ್ಕ್ಯಾಲ್ಪ್ದು ಏನಾದರೂ ಪ್ರಾಬ್ಲಮ್ ಇಶ್ಯೂಸ್ ಇದೆ ಅದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ಸ್ಕ್ಯಾಲ್ಪ್ ಇಶ್ಯೂ ಅಂತೂ ಖಂಡಿತ ಕಡಿಮೆ ಆಗುತ್ತೆ. ಸ್ಕ್ಯಾಲ್ಪ್ ಇಶ್ಯೂ ಯಾವಾಗ ಕಡಿಮೆ ಆಗುತ್ತೋ ಆವಾಗಲೇ ಹೇರ್ ಕೂಡ ಒಂದು ಡೆನ್ಸಿಟಿ ಆಯಿತು, ಹೇರ್ ಗ್ರೋ ಆಯಿತು, ಅದೆಲ್ಲನೂ ಹೇರ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ ತೋರಿಸ್ತೀನಿ.
ದಟ್ಟವಾದ ನೀಳವಾದ ಕೇಶರಾಶಿ ಸೌಂದರ್ಯ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ನಾನು ಚಿಕ್ಕವಳಿರಬೇಕಾದ್ರೆ ನನ್ನ ತಾಯಿ ಎರಡು ಜಡೆ ಹೆಣೆದು ಟೈಟಾಗಿ ರಿಬ್ಬನ್ ಹಾಕಿ ಎರಡು ಜಡೆನೂ ಮೇಲ್ಗಡೆ ಕಟ್ತಾಯಿದ್ರು. ತುಂಬ ದಟ್ಟವಾಗಿರ್ತಾಯಿತ್ತು. ಅದು ಅಲ್ಲದೆ ನನ್ನ ತಾಯಿ ಪ್ರತಿ ಭಾನುವಾರ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿ ಅಂಟುವಾಳಕಾಯಿ ಸೀಗೆಕಾಯಿಯಿಂದ ನನಗೆ ತಲೆ ಸ್ನಾನ ಮಾಡಿಸ್ತಾಯಿದ್ರು ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಮನೆಯಲ್ಲಿ. ಆವಾಗೆಲ್ಲ ತುಂಬ ಚೆನ್ನಾಗಿರ್ತಾಯಿತ್ತು, ಪೊಲ್ಯೂಷನ್ ಇರ್ತಾ ಇರಲಿಲ್ಲ, ನೀರಿನ ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ಸೊ ನದಿ ನೀರು ಸ್ನಾನ ಎಲ್ಲ ಮಾಡ್ತಾಯಿದ್ವಲ್ಲ, ಮತ್ತು ಗೀಝರ್ ಇರ್ತಾ ಇರಲಿಲ್ಲ, ಒಲೆಯಲ್ಲಿ ಹಂಡೆ ಒಲೆ ಮತ್ತು ಅದೆಲ್ಲನೂ ಹೇಳ್ತೀವಲ್ವ. ಯಾವಾಗಲಾದರೂ ಒಂದು ಸಾರಿ ಬಾಯ್ಲರ್ ಕಾಯಿಲು ಆ ಥರ ನೀರಲ್ಲಿಯೂ ಸ್ನಾನ ಮಾಡ್ತಾಯಿದ್ವಿ. ಬಟ್ ಆವಾಗ ಚೆನ್ನಾಗಿರ್ತಾಯಿತ್ತು ಕೂದಲು ತುಂಬ ಕ್ವಾಲಿಟಿ. ಇವಾಗ ಅಷ್ಟೊಂದಿಲ್ಲ, ಪೊಲ್ಯೂಷನ್ನು ಮತ್ತು ಸಿಟಿನಲ್ಲಿರೋ ನೀರುಗಳು, ಸಂಪಲ್ಲಿರೋ ನೀರು, ಯಾವುದ್ಯಾವುದೋ ಬೋರ್ ನೀರು, ಆ ನೀರು ಅಂತ ಕೂದಲು ಕ್ವಾಲಿಟಿನೇ ಹೊರಟೋಗಿರುತ್ತೆ ಅಂತ ಹೇಳ್ತೀನಿ.
ನನ್ನ ವಿಷಾನಿ ಅಲ್ಲಿ ಕೂತ್ಕೊಂಡು ನನ್ನೇ ನೋಡ್ತಾ ಇದ್ದಾಳೆ, ಏನಪ್ಪ ಮಾಡ್ತಾ ಇದ್ದಾಳೆ ಇವಳು ಅಂದ್ಬಿಟ್ಟು. ಯಾಕಂದರೆ ಅವಳು ಫುಲ್ ಎಲ್ಲ ತೃಪ್ತಿ ಮಾಡಿಸ್ಬಿಟ್ಟಿದ್ದೀನಿ ಅವಳಿಗೆ. ಸು ಫುಲ್ಲು ಕೂದಲ ಗ್ರೂಮಿಂಗ್ ಮಾಡಿಸಿದ್ನಲ್ವಾ, ಶಾರ್ಟ್ ಮಾಡಿಸಿದ್ದೀನಿ, ಸಮ್ಮರ್ ಕಟ್ಟಿಂಗ್, ಅದಕ್ಕೆ ಅವಳಿಗೆ ಕೋಪ ಬರ್ತಾಯಿದೆ. ಸೊ ಇಷ್ಟು ಚೆನ್ನಾಗಿ ಬಂದಿದೆ, ನನಗೆ ಗೊತ್ತಾಗುತ್ತೆ, ನಿಮಗೂ ಅಷ್ಟೇ. ನೀವು ಯೂಸ್ ಮಾಡ್ತಾಯಿದ್ರೆ, ಅಪ್ಲೈ ಮಾಡ್ತಾಯಿದ್ರೆ ಒಂದು ಸಿಕ್ಸ್ ಮಂತ್ ಆದರೂ ಖಂಡಿತ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ ಅಂತ ಹೇಳ್ತೀನಿ. ಮೆಹಂದಿಗಿಂತನೂ ಒಂದು ಎಫೆಕ್ಟು ಮೆಂತ್ಯ ಪೇಸ್ಟ್ ಅಂತ ಹೇಳ್ತೀನಿ, ಓಕೆನಾ? ನಾನು ಸ್ವಲ್ಪ ಕೆಲಸಗಳಿದೆ, ಮುಗಿಸ್ಕೊಂಡು ತಿಂಡಿ ಮಾಡಿಟ್ಬಿಟ್ಟು ಕಸ ಗುಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಬಟ್ಟೆ ಒಣಗಿ ಹಾಕಬೇಕು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವತ್ತು ನನ್ನ ಬಟ್ಟೆ ಹಾಕಿದ್ದೀನಿ. ವಾಷಿಂಗ್ ಮಿಷಿನ್ಗೆ ನಾನು ಲಿಕ್ವಿಡ್ನೇ ಹಾಕ್ತೀನಿ, ಸರ್ಫ್ ಎಕ್ಸೆಲ್, ಏರಿಯಲ್ಲು, ಲಿಕ್ವಿಡ್ ಏನಿರುತ್ತೆ ಲಿಕ್ವಿಡ್ ಶಾಂಪೂನೇ ನಾನು ಹಾಕೋದು ಬಟ್ಟೆದು. ಡಿಟರ್ಜೆಂಟು ಪೌಡ್ರ್ ಎಲ್ಲ ಹಾಕಲ್ಲ, ಪೌಡ್ರ್ ಹಾಕಿದ್ರೆ ಡ್ರಮ್ ಎಲ್ಲ ಡ್ಯಾಮೇಜ್ ಆಗುತ್ತೆ ಅದಕ್ಕೆ. ಆಮೇಲೆ ಇನ್ನೊಂದೇನು, ಕಂಫರ್ಟ್ ಫ್ರೆಶ್ನೆಸ್ ಇರುತ್ತೆ. ಕಂಫರ್ಟ್ ಹಾಕಿದಾಗ ಬಟ್ಟೆಗಳು ತುಂಬ ಫ್ರೆಶ್ನೆಸ್ ಇರುತ್ತೆ. ಆಮೇಲೆ ನೀಟಾಗಿ ಐರನ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಟ್ಟೆಗಳು ಅಂತ ಹೇಳ್ತೀನಿ. ಸೊ ನಾನು ನಮ್ಮ ವಾಷಿಂಗ್ ಮಿಷಿನ್ ಎಲ್ ಜಿ ಇದೆ, ಸೆವೆನ್ ಕೆ ಜಿ ಇದೆ, ಟಾಪ್ ಲೋಡ್ ಇದೆ. ಸೊ ತೊಗೊಂಡು ಆಯಿತು, ತುಂಬ ವರ್ಷ ಆಯಿತು ತೊಗೊಂಡು. ಎಷ್ಟು ಯಾವಾಗ ತೊಗೊಂಡಿದ್ದು, ಏಯ್ಟ್ ಇಯರ್ಸ್ ಆಗಿದೆ ಆಗಿರ್ಬೋದು ಅಂದ್ಕೊಳ್ತೀನಿ, ಸೆವೆನ್ ಏಯ್ಟ್ ಇಯರ್ಸ್ ಅಂತೂ ಆಗಿದೆ. ಸೊ ಅದಕ್ಕೆ ಕಂಫರ್ಟು ಆಮೇಲೆ ಲಿಕ್ವಿಡು ಹಾಕೋದು. ಆಮೇಲೆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಒಂದು ಸಾರಿ ಡಸ್ಟ್ ಸ್ಕೇಲ್ ಅಂತಲೇ ಬರುತ್ತೆ, ಅಂದರೆ ವಾಷಿಂಗ್ ಮಿಷಿನ್ ಟಬ್ ಕ್ಲೀನ್ ಮಾಡೋದಕ್ಕೆ ಇಷ್ಟೇ ಇಷ್ಟು ಸ್ಕ್ವೇರ್ ಬರುತ್ತೆ. ಮೀಶೋನಲ್ಲಿ ಅಮೆಝಾನೆಲ್ಲ ಸಿಗುತ್ತೆ ಸ್ಕ್ವೇರ್ದು tub cleaning, washing machine tub cleaning ಅಂತ ಬರುತ್ತೆ. ಸೊ ಅದನ್ನು ಹಾಕ್ಬಿಟ್ಟು one hour program, tub cleaning program ಇರುತ್ತೆ, ಅದನ್ನು ಆನ್ ಮಾಡಿಬಿಟ್ರೆ ಫುಲ್ ವಾಷಿಂಗ್ ಮಿಷಿನ್ ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸರ್ವಿಸಿಂಗ್ ಇದ್ದರೆ ಖಂಡಿತವಾಗ್ಲೂ ಸರ್ವಿಸಿಂಗು ಅವಾಗವಾಗ ಮಾಡಿಸ್ತಾ ಇರಿ, ಇದರಿಂದ ವಾಷಿಂಗ್ ಮಿಷಿನ್ ಒಂದು ಲೈಫು ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಆಮೇಲೆ ಸಿಗ್ತೀನಿ ಕೆಲಸ ಮುಗಿಸ್ಕೊಂಡು.
ಅದಾದಮೇಲೆ ಶನಿವಾರದ ದಿವಸ ನಾನು ಬ್ರೇಕ್ಫಾಸ್ಟು ರುಚಿಯಾಗಿರೋ ಉಪ್ಪಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಾಗಿರುತ್ತೆ ಬನ್ಸಿ ರವೆ ಉಪ್ಪಿಟ್ಟು. ಇವಾಗ ಅದನ್ನೇ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಒಂದು ಸಣ್ಣ ಲೋಟ ಟೀ ಕುಡಿಯೋದು.
ಫ್ರೈಡೇ ದಿವಸ ನಾನು ನಮ್ಮ ಮನೆಯವ್ರ ಬಟ್ಟೆಗಳ್ನ ಜೀನ್ಸು, ಟೀ ಶರ್ಟ್ಗಳ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಿ ಒಣಗಿ ಹಾಕಿದ್ದೆ. ಇವತ್ತು ಶನಿವಾರ ನನ್ನ ಬಟ್ಟೆಗಳ್ನ ನಾನು ವಾಷಿಂಗ್ ಮಷಿನ್ಗೆ ಹಾಕಿ ಎಲ್ಲ ಡ್ರೈ ಆಗಿ ಬಂದಿದೆ. ವಾಷಿಂಗ್ ಮಷಿನ್ಗೆ ನಾನು ಲಿಕ್ವಿಡ್ನೇ ಹಾಕಿರ್ತೀನಿ, ಮತ್ತು ಕಂಫರ್ಟ್ ಕೂಡ ಹಾಕಿದಾಗ ಫ್ರೆಶ್ ಆಗಿರುತ್ತೆ ಬಟ್ಟೆಗಳು, ತುಂಬ ಚೆನ್ನಾಗಿರುತ್ತೆ. ಹೊಸ ಬಟ್ಟೆಗಳು ಇದ್ದರೂ ಕೂಡ ನಾನು ಏನು ಮಾಡ್ತೀನಿ, ಒಂದು ಡೆಲಿಕೇಟ್ ವಾಶಿಗೆ ಹಾಕ್ತೀನಿ. ಸ್ವೆಟ್ರದೆಲ್ಲ ಉಲನ್ ವಾಶಿಗೆ ಹಾಕ್ತೀನಿ. ಈ ಥರ ಎಲ್ಲ ಬೆಡ್ಶೀಟೆಲ್ಲ ಇದ್ದರೆ ಕಾಟನ್ ವಾಶ್ ಪ್ರೋಗ್ರಾಮ್ಗೆ ಹಾಕಿರ್ತೀನಿ. ಸೊ ತುಂಬ ಚೆನ್ನಾಗಿ ವಾಶ್ ಆಗಿ ಬರುತ್ತೆ ಬಟ್ಟೆಗಳು ಅಂತ ಹೇಳ್ತೀನಿ. ಇವತ್ತು ಶನಿವಾರದ ದಿವಸ ನನ್ನ ಕೆಲಸ ಎಲ್ಲ ಮುಗೀತು. ಮನೆ ಕ್ಲೀನಿಂಗು, ಪೂಜೆ, ಸ್ನಾನ, ಪೂಜೆ, ತಿಂಡಿ ಎಲ್ಲ ಆಗಿದೆ. ಇವಾಗ ಬಟ್ಟೆಗಳು ಒಣಗಿ ಹಾಕಿ ಆಮೇಲೆ ಒಣಗಿರೋ ಬಟ್ಟೆಗಳ್ನ ಮಡಚಿಡಬೇಕು ಅಷ್ಟೇ. ಅದಾದ ನಂತರ ಶನಿವಾರ ದಿವಸದ ರೆಸಿಪಿ ಮೂಲಂಗಿ ಬೇಳೆ ಸಾರು ಅನ್ನ ಮಾಡ್ತಾಯಿದ್ದೀನಿ. ಮತ್ತು ಮಟರ್ ಮಲ ಮಟರು ಪನ್ನೀರ್ ಮಲಾಯಿ ಪನ್ನೀರು ಅದೇನು ಮಾಡಿದ್ದೆ ನಾನು ಶುಕ್ರವಾರ ದಿವಸ ರಾತ್ರಿ, ಆ ರೆಸಿಪಿ ಇದೆ, ನಾನು ಬಿಸಿ ಮಾಡಿಟ್ಟಿದ್ದೀನಿ. ಇವತ್ತು ಅದಕ್ಕೇ ಚಪಾತಿ ಮಾಡ್ತಾಯಿದ್ದೀನಿ. ಅಂದರೆ ಪನ್ನೀರ್ ಮಟರ್ ಮಲಾಯಿ, ಅದು ನಾನೇನು ಮಾಡಿದ್ದೆ ಮಸಾಲ ಮಲಾಯಿ ಮಾಡಿದ್ನಲ್ಲ, ಪನ್ನೀರ್ ಮಟರ್ ಮಸಾಲ ಮಲಾಯಿ ಏನು ಮಾಡಿದ್ದೆ ರೆಸಿಪಿನ, ಅದ್ರ ಜೊತೆಗೆ ಒಂದು ನಾಲ್ಕೈದು ಫುಲ್ಕ ಇಲ್ಲ ಚಪಾತಿ ಮಾಡಿಕೊಂಡ್ರೆ ಶನಿವಾರದ ಮಧ್ಯಾಹ್ನದ ಊಟ ಆಗೋಗುತ್ತೆ ಅಷ್ಟೇ. ಇವಾಗ ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ಸರಿಯಾಗಿ ಹನ್ನೆರಡು ಗಂಟೆ ಆಗಿದೆ ಮಧ್ಯಾಹ್ನ ಶನಿವಾರ. ನಮ್ಮ ಮನೆಯವರು ಮಧ್ಯಾಹ್ನ ಎರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಅಡುಗೆನೂ ಆಗೋಗ್ಬಿಟ್ಟಿರುತ್ತೆ. ಆಗಿದೆ ಇವಾಗ ಆಲ್ರೆಡಿ ಅಡುಗೆ ಎಲ್ಲನೂ. ಇನ್ನೇನು ಬರೀ ಚಪಾತಿ ಮಾತ್ರ ಮಾಡ್ಕೊಳ್ಬೇಕು ನಾನು. ಸೊ ಇದು ನನ್ನ ವ್ಲಾಗು ಶನಿವಾರದ್ದು ನಾನು ನಿಮ್ಮ ಜೊತೆ ಕಂಪ್ಲೀಟ್ ಒಂದು ಶೇರ್ ಮಾಡಿದ್ದೀನಿ. ಬೆಳಗ್ಗಿಂದ ಏನೇನು ಒಂದು ಅಪ್ಡೇಟು ರುಟೀನ್ ಅಂತ ಹೇಳ್ತೀನಿ ಅದನ್ನೆಲ್ಲನೂ. ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ರೀತಿ ಆಶೀರ್ವಾದ ಕೊಡಿ. ನಿಮ್ಮ ಸಪೋರ್ಟ್ ಇದ್ದರೆ ತಾನೇ ನನ್ನ ಚಾನಲ್ ಗ್ರೋ ಆಗೋಕ್ಕೆ ಸಾಧ್ಯ ಆಗುತ್ತೆ. ನಾನು ತುಂಬ ಪೇಷನ್ಸಿಂದ ವೇಟ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗಬೇಕು. ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡೋರ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕೇ ನನಗೆ ಅನಾಲಿಟಿಕ್ಸಲ್ಲಿ ಹೋದಾಗ ಪ್ರತಿಯೊಂದು ಗೊತ್ತಾಗುತ್ತೆ. ಸೊ ಹಾಗಾಗಿನೇ ಅಂದರೆ ಎಲ್ರಿಗೂ ಇದು ಯೂಟ್ಯೂಬರ್ಸ್ಗೆಲ್ಲ ಗೊತ್ತಿರುತ್ತೆ. ಅನಾಲಿಟಿಕ್ಸಲ್ಲಿ ಯೂಟ್ಯೂಬ್ ವೈ ಟಿ ವೈ ಟಿ ಸ್ಟುಡಿಯೋನಲ್ಲಿ ಅವರೆಲ್ಲ ಚೆಕ್ ಮಾಡ್ತಾರೆ, ಯಾವ ಏಜಿಂದ ಯಾವ ಏಜ್ ಅವರು.
ಎಷ್ಟು ಜ ಪರ್ಸೆಂಟ್ ನೋಡ್ತಾ ಇದ್ದಾರೆ, ಬೇರೆ ಕಂಟ್ರಿನಲ್ಲಿ ಎಷ್ಟು ಪರ್ಸೆಂಟ್ ನೋಡ್ತಾ ಇದ್ದಾರೆ, ಇಂಡಿಯಾನಲ್ಲಿ ಎಷ್ಟು ಪರ್ಸೆಂಟ್ ಓಡ್ತಾ ಇದೆ ನಮ್ಮ ಚಾನಲ್ಲು, ಮತ್ತು ಅನ್ಸಬ್ಸ್ಕ್ರೈಬ್ ಮಾಡಿದವರು ಎಷ್ಟು ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟು ಪರ್ಸೆಂಟು ಪೀಪಲ್ಲು ವಾಚ್ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಕಂಪ್ಲೀಟ್ ಡೀಟೇಲ್ ನಮಗೆ ವೈ ಟಿ ಸ್ಟುಡಿಯೋನಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಪ್ಲೀಸ್. ನೋಡಿ, ಇವತ್ತು ಶನಿವಾರ ಮಧ್ಯಾಹ್ನ ಆಗಿದೆ. ಬಟ್ಟೆಗಳು ಒಣಗಿರೋದು ತೆಗೆದುಬಿಟ್ಟಿದ್ದೀನಿ. ನಮ್ಮ ಯಜಮಾನ್ರದ್ದು ಇದೆಲ್ಲ ಮಡ್ಚ್ಬಿಟ್ಟು ಅವ್ರ ವಾರ್ಡ್ರೋಬಲ್ಲಿ ಇಟ್ಬಿಟ್ರೆ ಇದೊಂದು ಕೆಲಸ ಆಗ್ಬಿಟ್ಟು ಆಗುತ್ತೆ. ಮತ್ತು ನಮ್ಮ ಇಶಾನಿನೂ ಅಲ್ಲೇ ಪಕ್ಕದಲ್ಲೇ ಕೂತಿರ್ತಾಳೆ. ಅವಳದೇನಿಲ್ಲ, ಬೆಳಗ್ಗೆ ಒನ್ ಟೈಮ್ ಫುಡ್ಡು, ರಾತ್ರಿ ಒಂದು ಏಳು ಎಂಟು ಗಂಟೆಗೆ ಒನ್ ಟೈಮ್ ಫುಡ್ ಹಾಕ್ಬಿಟ್ರೆ ಆಟ ಆಡ್ಕೊಂಡಿರ್ತಾಳೆ. ಮಾತಾಡ್ಸಿದ್ರೆ ಮಾತಾಡ್ತಾಳೆ, ಆಟ ಆಡಿಸಿದ್ರೆ ಆಡ್ತಾಳೆ, ಬಾಲು ಅದೆಲ್ಲ ಆಡಿಸಿದ್ರೆ ಆಡ್ತಾಳೆ. ಇವಳು ಇರೋದ್ರಿಂದ ನನಗೂ ಎಷ್ಟೋ ಮನೆಯಲ್ಲಿ ಒಬ್ಬರು ಮೆಂಬರ್ ಇದ್ದಾರೆ, ಖುಷಿ ಆಗುತ್ತೆ, ಮಾತಾಡ್ತಾ ಇರ್ತೀನಿ, ಆಟ ಆಡ್ತಾ ಇರ್ತೀನಿ. ಅದು ಇಲ್ಲ ಅಂದರೆ ನಾನು ಏನು ಮಾಡ್ಬೋದಾಗಿತ್ತಲ್ವ. ಕೆಲವೊಬ್ಬರು ಪೆಟ್ಸ್ ಸಾಕೋದಕ್ಕೆ ಬೆಂಗಳೂರಲ್ಲಿ ಪರ್ಮಿಷನ್ನೇ ಕೊಡಲ್ಲ. ಪೆಟ್ ಸಾಕೋದಾದರೆ ಹಂಗೆ ಹಿಂಗೆ ಅಂತೆಲ್ಲ ಏನಾದರೂ ಒಂದು ಇದನ್ನು ಮಾಡ್ತಾ ಇರ್ತಾರೆ. ಆದರೆ ಯಾರು ಪಾಪ ಒಳ್ಳೆಯವ್ರು ಇರ್ತಾರೆ, ಪೆಟ್ ಸಾಕೋದಕ್ಕೆ ಒಂದು ಪರ್ಮಿಷನ್ ಕೊಡ್ತಾರೆ. ತುಂಬ ಒಂದು ಇದು ಅವ್ರಿಗೆ ಒಳ್ಳೆ ಮನಸ್ಸಿರುತ್ತೆ, ಮೋಸ್ಟ್ಲಿ ಅವರು ಅರ್ಥ ಮಾಡ್ಕೊಳ್ತಾರೆ, ಇಲ್ಲ ಅವರೂ ಪೆಟ್ಸ್ ಸಾಕಿರ್ತಾರೆ, ಅವ್ರ ಮನೇಲಿ ಪೆಟ್ಸ್ ಇರುತ್ತೆ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಮ್ಮ ಓನರ್ ಮನೆಯಲ್ಲಿ ಇವಾಗ ಏನು ಇದೀವಲ್ವ, ಈ ಓನರ್ ಮನೆಯಲ್ಲಿ ಅವರು ಪೆಟ್ಗಳನ್ನ ಸಾಕಿದ್ದಾರೆ. ಅವ್ರ ಸಿಸ್ಟರ್ ಮನೆ, ಅವರು ಬ್ರದರ್ಸ್ ಮನೆಯಲ್ಲಿ, ಎಲ್ಲರ ಮನೇಲಿ ಪೆಟ್ಸ್ ಸಾಕಿದ್ದಾರೆ. ಅವರೆಲ್ಲರ ಮನೆಗೂ ನಾನು ಹೋಗಿ ಬಂದಿದ್ದೀನಿ, ಮಾತಾಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಈಶಾನಿ ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಏರಿಯಾನಲ್ಲಿ. ಮತ್ತು ನಮ್ಮ ಓನರು, ಅವ್ರ ವೈಫು, ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು ಎಲ್ಲರೂ ನಮ್ಮ ಈಶಾನಿನ ಇಷ್ಟಪಡ್ತಾರೆ. ಇದು ಮಧ್ಯಾಹ್ನ, ಶನಿವಾರ ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಲಂಚ್ ಥಾಲಿ, ಮಧ್ಯಾಹ್ನದ ಊಟದ ಥಾಲಿ ರೆಡಿ ಮಾಡಿದ್ದೀನಿ. ಸಾಬುದಾನ ಪಾಯಸ, ಪನ್ನೀರ್ ಮಟರ್ ಮಲಾಯಿ ಮಸಾಲ, ಚಪಾತಿ, ಸ್ವಲ್ಪ ಈರುಳ್ಳಿ ಮತ್ತು ಇದು ಬನಾನಾ ಸಾಲಡ್, ಬನಾನಾ ಫ್ರೂಟು ಇದು ಅಂತ ಹೇಳ್ತೀನಿ. ಸಕ್ಕರೆ ಹಾಕಿ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಊಟ ಆದಮೇಲೆ ತಿನ್ಕೊಳ್ಳಿ ಅಂತ. ಅದ್ರ ಜೊತೆಗೆ ಅನ್ನ, ಮೂಲಂಗಿ ಸಾಂಬಾರು, ಒಂದು ಗ್ಲಾಸ್ ಮಜ್ಜಿಗೆ. ಮಧ್ಯಾಹ್ನದ ಊಟ ಇವತ್ತು ಶನಿವಾರ ಮಧ್ಯಾಹ್ನದ್ದು ಇಷ್ಟ ಆಗಿತ್ತು ಅಂತ ಹೇಳ್ತೀನಿ. ಮಧ್ಯಾಹ್ನ ಅಂತೂ ಮಜ್ಜಿಗೆ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಂತ ಕೂಡ ಹೇಳ್ತೀನಿ.